ಗುರುಗಳು ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ. ಯಾಕೆ ತುಂಬ ಖುಷಿ ಆಯಿತು. ಸೊ ಯಾಕಂದ್ರೆ ಹೋದ ಬಾರಿ ದ್ವಿತೀಯ ಅಂದರೆ ದ್ವಿತೀಯ ರ್ಯಾಂಕ್ ಪಡೆದಕ್ಕಂಥ ಕಾಲೇಜ್ ಅದು ಎಂಟೈರ್ ಕರ್ನಾಟಕಕ್ಕೆ.
ಹೌದು ಸರ್.
ಸೊ ಈ ಬಾರಿಯ ಫಲಿತಾಂಶ ಅದರಲ್ಲೂ ಪ್ರಪ್ರಥಮವಾಗಿ ಪ್ರಾರಂಭವಾಗಿರ್ತಕ್ಕಂಥ ಕಾಲೇಜ್ ಅದು ಯಡ್ರಾಮಿಯಲ್ಲಿ.
ಹೌದು ಸರ್. ಹೌದು ಸರ್.
ಸೊ ಹೇಗೆ ಅನಿಸ್ತದೆ ನಿಮ್ಮ ಒಂದು ವಿದ್ಯಾರ್ಥಿಗಳು ಸ್ಕೋರ್ ಮಾಡೋದಾಗಿರ್ಬೋದು, ಇಲ್ಲಿಯ ಅಂದರೆ ಕಾಲೇಜು ವಾತಾವರಣ ಯಾವ ಥರ ಇತ್ತು?
ಸರ್, ವಿದ್ಯಾರ್ಥಿಗಳ ಪರಿಶ್ರಮ, ನಮ್ಮ ಉಪನ್ಯಾಸಕ ವೃಂದದವರ ಪರಿಶ್ರಮ, ಜೊತೆಗೆ ನಮ್ಮ ಕಾಲೇಜಿನ ಅಧ್ಯಕ್ಷರಾದಂಥ ಶ್ರೀಶೈಲ್ ಸರ್ ಕಣದಾಳ್ ಅವರ ಸರ್ ಅವರ ಕನಸಾಗಿತ್ತು.
ಖಂಡಿತ. ಓಹೋ,
ಆ ಕನಸು ನನಸಾಗಿದೆ ಅನ್ನೋ ಒಂದು ಉದ್ದೇಶ ದೃಷ್ಟಿಯಿಂದ ನಮ್ಮ ಉಪನ್ಯಾಸಕರಿಂದ ನಮ್ಮ ಎಲ್ಲರಿಗೂ ಭಾಳಷ್ಟು ಖುಷಿಯಾಗಿದೆ ಸರ್.
ನೀವು ಯಾವ ಥರ ಅವರಿಗೆ ಗೈಡ್ ಮಾಡಿದ್ರ?
ಸರ್, ನಮ್ಮ ಗೈಡ್ಗಿಂತಲೂ ಒಂದು ಉಪನ್ಯಾಸಕ ವೃಂದದವ್ರ ಮಾರ್ಗದರ್ಶನ, ಜೊತೆ ಜೊತೆಗೆ ನಮ್ಮ ಕಾಲೇಜಿನ ಅಧ್ಯಕ್ಷರವರ ಮಾರ್ಗದರ್ಶನ, ಎಲ್ಲರ ಸಹಕಾರದಿಂದ, ಬೆಂಬಲದಿಂದ, ಪಾಲಕರ ಒಂದು ಸಹಕಾರ ಬೆಂಬಲದಿಂದ ಒಳ್ಳೆಯ ರೀತಿಯ ಒಂದು ರಿಸಲ್ಟನ್ನು ಪಡೀಲಿಕ್ಕೆ ಸಾಧ್ಯವಾಯಿತು.
ಮಾರ್ಗದರ್ಶನ. ಓಕೆ. ಹ್ಞೂ ಹ್ಞೂ ಖಂಡಿತ ಸಾಧ್ಯವಾಗಿದೆ.
ಎಲ್ಲಕ್ಕಿಂತಲೂ ವಿದ್ಯಾರ್ಥಿಗಳಿಗೆ ನಾವು ಅವಾಗವಾಗ ಹೇಳ್ತಾ ಇದ್ದೆವು, ನಿಮ್ಮ ಸಾಧನೆಯಲ್ಲಿ ಎಲ್ಲರ ಸಾಧನೆ ಅಡಗಿದೆ, ಅದಕ್ಕಾಗಿ ಒಳ್ಳೆಯ ಸಾಧನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೆವು.
ಹ್ಞೂ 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 ಹ್ಞೂ
ಅದರಂತೆ ಆ ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಪಡೆಯುವುದರ ಮುಖಾಂತರ ನಮ್ಮ ಕಾಲೇಜಿಗೂ ಮತ್ತು ನಮ್ಮ ತಾಲೂಕಿಗೂ ಒಳ್ಳೆಯ ಒಂದು ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಸರ್. ಅವರ ಉತ್ತಮವಾದಂಥ ಬೆಂಬಲ ಸಿಕ್ಕಿದೆ.
ಹ್ಞೂ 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 ಹ್ಞೂ
ಉಪನ್ಯಾಸಕ ವೃಂದದವರ ವತಿಯಿಂದ ಆಗಿರ್ಬೋದು, ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯವರ ವತಿಯಿಂದ ಆಗಿರ್ಬೋದು, ಮತ್ತು ವಿದ್ಯಾರ್ಥಿಗಳು ಕೂಡ ನಾವು ಹೇಳಿಕೊಟ್ಟಂಥ ಪಾಠವನ್ನು, ನಾವು ಹೇಳಿಕೊಟ್ಟಂಥ ಮಾರ್ಗದರ್ಶನವನ್ನು ಸರಿಯಾಗಿ ಸ್ವೀಕಾರ ಮಾಡಿ ಒಳ್ಳೆಯ ಬೆಂಬಲವನ್ನು ಕೊಟ್ಟಿದ್ದಾರೆ, ಒಳ್ಳೆಯ ಒಂದು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ.
ಓಕೆ. ಹ್ಞೂ ಹ್ಞೂ ಓಕೆ.
ಒಳ್ಳೆಯ ಒಂದು ಅನುಭವ ಆಗಿದೆ. ಒಳ್ಳೆಯ ರೀತಿಯ ಒಂದು ಸಹಕಾರ ಸಿಕ್ಕಿದ್ದರಿಂದ ನಾವು ಈ ರೀತಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ಹೇಳ್ಬೋದು ಸರ್.
ನಿಜ ನಿಜ. ಅದರಂತೆ ಇವಾಗ ಪ್ರವೇಶ ಪ್ರಾರಂಭವಾಗಿರ್ತಕ್ಕಂಥದ್ದಲ್ವ?
ಸರ್, ನಮ್ಮ ಕದಂಬ ಕಾಲೇಜು ಯಡ್ರಾಮಿಯಲ್ಲಿ ಕಲಾ ವಿಭಾಗ ಮತ್ತು ಕಾಮರ್ಸ್ ವಿಭಾಗ, ವಾಣಿಜ್ಯ ವಿಭಾಗ ಅಂತೇಳಿ ಎರಡು ವಿಭಾಗಗಳಿವೆ.
ಹ್ಞೂ ಹ್ಞೂ
ಕಲಾ ವಿಭಾಗದಲ್ಲಿ ಅರ್ಥಶಾಸ್ತ್ರ ವಿಭಾಗ ಮತ್ತು ಶಿಕ್ಷಣಶಾಸ್ತ್ರ ವಿಭಾಗ ಇವೆ.
ಹ್ಞೂ ಹ್ಞೂ
ಕಲಾ ವಿಭಾಗದಲ್ಲಿ ಅರ್ಥಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಕನ್ನಡ, ಇಂಗ್ಲೀಷ್, ಹಿಂದಿ ಅನ್ನೋ ವಿಷಯಗಳಿವೆ.
ಹ್ಞೂ ಹ್ಞೂ ಓಕೆ.
ಇನ್ನು ವಾಣಿಜ್ಯ ವಿಭಾಗದಲ್ಲಿ Kannada, English, accountancy, business study, economics, history ಬಿಜ ಈ ರೀತಿಯಾದಂಥ ವಿಷಯಗಳಿವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಳ್ಳೆಯ ಒಂದು ವಿಷಯ ಇರುವುದರಿಂದ ವಿದ್ಯಾರ್ಥಿಗಳು ಆಯ್ಕೆ ಮಾಡಿ ಒಳ್ಳೆಯ ಒಂದು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಮುಂದಿನ ವಿದ್ಯಾರ್ಥಿಗಳು ಕೂಡ ಈ ನಮ್ಮ ಕದಂಬ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಆ ಒಂದು ಒಳ್ಳೆಯ ಉಜ್ವಲ ಭವಿಷ್ಯವನ್ನು ಕಂಡುಕೊಳ್ಳಬೇಕು ಅಂತೇಳಿ ನಾವು ಕೇಳ್ಕೊಳ್ತೇವೆ ಸರ್.
ಒಟ್ಟಾಗಿ ಏನಪ್ಪ ಅಂದರೆ ಕಲಾ ಮತ್ತು ವಾಣಿಜ್ಯ ವಿಭಾಗ ಇರ್ತಕ್ಕಂಥ ಕೋರ್ಸ್ಗಳಲ್ಲಿ.
ಹೌದು ಸರ್.
Okay okay.
ಅದರ ಜೊತೆಗೆ ನಮ್ಮ ಕಾಲೇಜಿನ ಒಂದು ವಿಶೇಷತೆ ಏನೆಂದರೆ, ಆ ಪಾಠ ಬೋಧನೆಗಳ ಜೊತೆಗೆ ಆ ವ್ಯಕ್ತಿ ವಿಕಸನ, ಪರ್ಸನಲ್ ಡೆವಲಪ್ಮೆಂಟ್ ಅನ್ನೋ ಕ್ಲಾಸ್ಗಳನ್ನು ಕೂಡ ತೆಗೆದುಕೊಳ್ಳಲಾಗುತ್ತದೆ.
ಹಾಂ. ಹ್ಞೂ ಹ್ಞೂ ಡೆವಲಪ್ಮೆಂಟ್. ಹ್ಞೂ ಹ್ಞೂ
ಆ ಪರ್ಸನಲ್ ಡೆವಲಪ್ಮೆಂಟ್ ಕಾಲ್ ಕ್ಲಾಸ್ಗಳಿಂದ ವಿದ್ಯಾರ್ಥಿಗಳು ಭಾಳಷ್ಟು ಸಹಾಯಕವಾಗಿದೆ. ಬೇರೆ ಬೇರೆ ಒಂದು ಗೆಸ್ಟ್ಗಳನ್ನು ಕರೆಸಿ, ಉಪನ್ಯಾಸಕರನ್ನು ಕರೆಸಿ ಅವಾಗವಾಗ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೆವು. ಇದರಿಂದ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಕಾಲೇಜಿನ ಅಧ್ಯಕ್ಷರಾದಂಥ ಶ್ರೀಶೈಲ್ ಕಣದಾಳ್ ಸರ್ ಅವರು ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಯ ಭಯವನ್ನು ಹೋಗಲಾಡಿಸುವುದರ ಮುಖಾಂತರ, ವಿಶೇಷವಾದಂಥ ಉಪನ್ಯಾಸಗಳನ್ನು ಕೈಗೊಳ್ಳುವುದರ ಮುಖಾಂತರ, ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡುವುದರ ಮುಖಾಂತರ ಒಳ್ಳೆಯ ಒಂದು ಬೆಂಬಲವನ್ನು ಕೊಟ್ಟು ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯವಾಯಿತು ಅಂತೇಳಿ ಹೇಳ್ಬೋದು ಸರ್.
ಹ್ಞೂ ಹ್ಞೂ ನಿಜ ನಿಜ ನಿಜ.
ಅದರ ಜೊತೆಗೆ ನಮ್ಮ ಕಾಲೇಜಿನ ಸಂಸ್ಥಾ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದಂಥ ಶ್ರೀಶೈಲ್ ಕಣದಾಳ್ ಸರ್ ಅವರು ಭಾಳಷ್ಟು ಕಷ್ಟದಲ್ಲೇ ಬೆಳೆದಂಥವ್ರು, ಕಷ್ಟವನ್ನು ಅನುಭವಿಸಿದಂಥವ್ರು. ತಾವು ಪಟ್ಟಂಥ ಕಷ್ಟ ನಮ್ಮ ವಿದ್ಯಾರ್ಥಿಗಳು ಅನುಭವಿಸಬಾರ್ದು, ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ, ನಮ್ಮ ತಾಲೂಕಿನ ಜನತೆಗೆ ಒಂದು ಒಳ್ಳೆ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಒಂದು ಕನಸನ್ನು ಕಟ್ಟಿಕೊಂಡು ಈ ಒಂದು ಕದಂಬ ಪಿ ಯು ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ. ಆ ಎಷ್ಟೇ ಒಂದು ತೊಂದರೆ ಆದರೂ ಕೂಡ ಆ ಉಪನ್ಯಾಸಕ ವೃಂದದವರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಒದಗಿಸಿಕೊಟ್ಟು, ಒಳ್ಳೆಯ ಒಂದು ಸವಲತ್ತನ್ನು ಒದಗಿಸಿಕೊಟ್ಟು ಒಳ್ಳೆಯ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಸರ್.
ಅಂದರೆ ಜೇವರಿಗೆಲ್ಲಿ ಕೂಡ ಸೇಮ್ ಕಾಲೇಜ್, ಅದು ಕೂಡ ಕದಂಬ ಕಾಲೇಜು
ಆ ಆ ಒಂದು ಕದಂಬ ಕಾಲೇಜಿನ ಬ್ರಾಂಚೇ ಸರ್ ಇಲ್ಲೊಂದು.
ಇಲ್ಲಿ ಬ್ರಾಂಚ್ ಮಾಡಿರ್ತಕ್ಕಂಥದ್ದು.
ಹಾಂ ಸರ್.
ಓಕೆ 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 ಅಂದರೆ ನಮ್ಮ ಈ ಒಂದು ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲು ಅನ್ನೋ ಒಂದು.
ಹಾಂ, ಈ ಸುತ್ತಮುತ್ತಲಿನ ಒಂದು ಭಾಗದ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅನುಕೂಲವಾಗಿದೆ ಸರ್.
ಹಾಂ, ಹೌದು ಹೌದು.
ಹೋಗ್ಲಿಕ್ಕೆ ಬರ್ಲಿಕ್ಕೆ ಮತ್ತು ಪೇರೆಂಟ್ಸ್ ಅವರಿಗೂ ಕೂಡ ನಮ್ಮ ವಿದ್ಯಾರ್ಥಿಗಳು ಒಂದು ಸುರಕ್ಷಿತವಾಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಒಳ್ಳೆಯ ಒಂದು ಶಿಕ್ಷಣವನ್ನು ಪಡೀತಾ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಪಾಲಕರಲ್ಲಿ ಒಂದು ಭರವಸೆ ಹುಟ್ಟಿದೆ ಸರ್.
ಹ್ಞೂ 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 ಓಕೆ, ನಿಜ ನಿಜ. ಯಾಕಂತಂದರೆ ದೂರ ಹೋಗ್ಬಿಟ್ಟು ಕಲಿಯೋಕೆ ಕಷ್ಟ ಆಗುತ್ತೆ, ಅವರು ಕೂಡ ಜರ್ನಿ ಮಾಡ್ಕೊಂಡು ಹೋಗಿ ಬರೋ ಟೈಮ್ ಸಿಗಲ್ಲ ಓದೋದಕ್ಕೆ ವಿದ್ಯಾರ್ಥಿಗಳಿಗೆ. ಸೊ ಹತ್ತಿರ ಇದ್ದರೆ ಇನ್ನೂ ಜಾಸ್ತಿ ಟೈಮ್ ಸಿಗುವಂಥ ಜೊತೆಗೇ ಪೇರೆಂಟ್ಸ್ ಕೂಡ ಬಂದು ಹೇಳ್ತಾರೆ, ನೀವು ಕೂಡ ಗೈಡ್ ಮಾಡೋಕೆ ಅನುಕೂಲ ಆಗುತ್ತೆ ಅವರಿಗೆ.
ಹೌದು ಸರ್, ಪೇರೆಂಟ್ಸ್ ಬೆಂಬಲ ಇದೆ ಸರ್.
ಓಕೆ ಓಕೆ,
ಪೇರೆಂಟ್ಸ್ ಅವರು ಹೌದು ಸರ್.
ಖಂಡಿತ ಅವ್ರ ಬೆಂಬಲ ಬೇಕು.
ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಪೇರೆಂಟ್ಸ್ ಅವರು ಏನದು strength sir first P U C ಎರಡುನೂರ ಹತ್ತು sir, second P U C ಎರಡುನೂರ ಮೂರು ಜನ ವಿದ್ಯಾರ್ಥಿಗಳಿದ್ದರು ಸರ್.
ಎಷ್ಟಿದೆ sir strength? Okay ಓಕೆ,
ಈಗ ಹೊಸ ಪ್ರವೇಶಗಳು ಪ್ರಾರಂಭವಾಗಿವೆ ಸರ್.
ಯಾವಾಗಿಂದ?
ಈಗ ಮೊನ್ನೆ ಎಸ್ ಎಲ್ ಸಿ ರಿಸಲ್ಟ್ ಬತ್ತಲ್ಲ ಸರ್, ಆವಾಗಿನ ಹಿಡಿದು ಏನದಲ್ರಿ ಪ್ರವೇಶಗಳು ಪ್ರಾರಂಭವಾಗಿವೆ.
ಹೌದು ಹೌದು ಹೌದು.
ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕದಂಬ ಪಿ ಯು ಕಾಲೇಜನ್ನು ಆಯ್ಕೆ ಮಾಡಿರಿ. ಇಲ್ಲಿ ಆಯ್ಕೆ ಮಾಡಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯವನ್ನು ಕಂಡುಕೊಳ್ಳಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕದಂಬ ಪಿ ಯು ಕಾಲೇಜಿನಲ್ಲಿ ಪ್ರವೇಶವನ್ನು ಪಡೆದು ಒಳ್ಳೆಯ ಶಿಕ್ಷಣವನ್ನು ಪಡೆದು ಒಳ್ಳೆಯ ಉತ್ತಮ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಆ ಕಾರಣದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವೇಶವನ್ನು ಪಡೀರಿ ಅಂತ ಈ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ.
ಸೊ ಲಾಸ್ಟ್ ಡೇಟ್ ಯಾವಾಗ ಸರ್? ಸ್ಟಾರ್ಟಿಂಗ್ ಮತ್ತು ಲಾಸ್ಟ್ ಡೇಟು?
ಸ್ಟಾರ್ಟಿಂಗ್ ಸರ್ ಈ ಮೊನ್ನೆ ರಿಸಲ್ಟ್ ಬಂದಿಂದ ಸ್ಟಾರ್ಟ್ ಆಗಿದೆ ಸರ್.
ಹಾಂ, ಓಕೆ,
ಇದು ಜೂನ್ ತನಕ ಡೇಟ್ ಇರುತ್ತೆ ಸರ್.
ಈಸಿ ಇದೆ. Okay okay, so contact number ಕೊಡ್ಬೋದಲ್ವಾ?
ಹಾಂ sir, nine double eight zero four one zero three one eight.
ಹೇಳಿ. Okay okay, thank you.
ಹಾಂ ಸರ್.